ವಿಶ್ವವಿದ್ಯಾಲಯ. ಇವತ್ತು ನಾವೆಲ್ಲ ಇಲ್ಲಿ ಮಹಾಜನ ಸಂಸ್ಥೆ ಎಲ್ಲ ಶಾಲಾ ಕಾಲೇಜು ಕಡೆ ವತಿಯಿಂದ ಮಹಾ ಅನುಬಂಧನ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ಎಲ್ಲ ಹಳೆಯ ವಿದ್ಯಾರ್ಥಿಗಳು ಈಗ ಎಲ್ಲರೂ ಆಗಮಿಸಿದ್ದಾರೆ. ಎಲ್ಲರೂ ಸೇರಿ ಇದೊಂದು ಮಿಲನ ಕಾರ್ಯಕ್ರಮ ಅಂತ ಹೇಳ್ಬೋದು.
ನಾನು ರಾಮಾನುಜ ಅಂತ 1953ರಿಂದ 56ರ ತನಕ ಮಹಾಜನ ಹೈಸ್ಕೂಲ್ ವಿದ್ಯಾರ್ಥಿ. ಮಹಾಜನ ಹೈಸ್ಕೂಲ್ ಸೇರೋದಕ್ಕೋಸ್ಕರನೇ ನಾನು ಕೊಳ್ಳೇಗಾಲದಿಂದ ಮೈಸೂರಿಗೆ ಬಂದೆ. ನಂತರ ಇಲ್ಲಿ NI.
ನಮಸ್ಕಾರ, ನನ್ನ ಹೆಸರು GR Ashwathnarayan ಅಂತೇಳಿ, one of the old student of this institution ಮತ್ತು ಗವರ್ನಿಂಗ್ ಕೌನ್ಸಿಲ್ ಮೆಂಬರು. ಮತ್ತು ನಾನು 51, 52, 53 ಅಂದರೆ ಆವತ್ತು ಅಂದರೆ ಇವತ್ತಿಗೆ 75 ವರ್ಷದ ಮೇಲಾಯಿತು ನಾನು ಇಲ್ಲಿ ಓದ್ತಾ ಇದ್ದೆ. ಭಾಳ ಸಂತೋಷ. ಈ ಇನ್ಸ್ಟಿಟ್ಯೂಷನ್ ಭಾಳ ಚೆನ್ನಾಗಿ ಬೆಳೆದಿದೆ. ಇದು ಇನ್ನೂ ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ ಎಲ್ಲರೂ ಸೇರ್ಕೊಂಡು ಬೆಳೆಸ್ತಾ ಇದ್ದೀವಿ. ಭಾಳ ಸಂತೋಷ.
Thank you sir. Karthik ಅವ್ರದ್ದು ಒಂದೆರಡು ಮಾತಾಡ್ತಾರೆ.
ನಮಸ್ತೆ ಸರ್.
ನಮಸ್ತೆ. ಇದು ಮಹಾನುಬಂಧ ಕಾರ್ಯಕ್ರಮಕ್ಕೆ ಬಂದು ವಿಸಿಟ್ ಮಾಡಿದ್ದೀರಾ, ನಿಮ್ಗೆ ಏನು ಅನಿಸ್ತಿದೆ?
ಆ್ಯಕ್ಚುಲಿ ತುಂಬ ಜನ ಸೀನಿಯರ್ಸ್ ಬಂದಿದ್ದಾರೆ. ಅಂದರೆ ನಮ್ಮ ಕಾಲೇಜಿನ ಇತಿಹಾಸ ಬಂದು 88 ವರ್ಷ. ಅಲ್ಲಿಂದ ಎಷ್ಟೊಂದು ಜನ ಸೀನಿಯರ್ಸ್ನ ನಾನು ಭೇಟಿ ಮಾಡಿದೆ. ಆ್ಯಂಡ್ ಅವ್ರ ಎಕ್ಸ್ಪೀರಿಯನ್ಸಸ್, ಅವ್ರು ಮಾತಾಡಿದೆಲ್ಲ ಕೇಳಿ ತುಂಬ ಖುಷಿ ಆಯಿತು. ಮತ್ತು ನನಗೆ ಕಾಲೇಜಲ್ಲಿ ಕಳೆದಂಥ ಒಂದಷ್ಟು ಸಮಯಗಳು ರಿಕಲೆಕ್ಟ್ ಆಗ್ತಾ ಹೋಯಿತು. ಸೊ ಎಲ್ಲೆಲ್ಲಿ ಏನೇನು ಮಾಡ್ತಾಯಿದ್ವಿ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನೇನು ಇದು ಮಾಡ್ತಿದ್ವಿ, ಸ್ಪೋರ್ಟ್ಸ್ ಹೇಗೆ ಭಾಗವಹಿಸ್ತಾ ಇದ್ವಿ ಅನ್ನೋದು. ಸೊ
ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ವೈಮಾನಿಕ ಭಾಮಾರ್ಚಿತ ಕೋಮಲಕರಪಾದೆ ಶ್ರೀಮಾನ್ವಿತ ಭೂಮಾಸ್ಪದೆ ಕಾಮಿತ ಫಲದೆ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ.
ಈ ದಿನ ನಾವು ಈ ಸುಂದರ ಸಂಜೆಯಲ್ಲಿ ಒಂದು ಐತಿಹಾಸಿಕ ಸಮಾರಂಭದಲ್ಲಿ ಭಾಗವಹಿಸಿದ್ದೇವೆ. ನಿಮ್ಮೆಲ್ಲರಿಗೂ ಸುಸ್ವಾಗತ. ಮಹಾ ಅನುಬಂಧ ಮಹಾಜನ ವಿದ್ಯಾಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿದ ಹಿರಿಯ ವಿದ್ಯಾರ್ಥಿಗಳ ಸಮಾವೇಶದ ಮೊದಲ ಸಮಾರಂಭ ಇದು.
1937ರಲ್ಲಿ ಶ್ರೀ ಅಂಬಳೆ ಸುಬ್ರಹ್ಮಣ್ಯಂ ಅಯ್ಯರ್, ಶ್ರೀ ಅಗರಂ Suryanarayana Pandit, Shri G Ranganna, Shri N. N. Jois, Shri Ramachandra Jois ಮುಂತಾದ ಸ್ವಾತಂತ್ರ್ಯ ಹೋರಾಟಗಾರರಿಂದ ಆರಂಭವಾದ ಈ ಮಹಾಜನ ವಿದ್ಯಾಸಂಸ್ಥೆ ಈಗ 88 ವರ್ಷಗಳನ್ನು ದಾಟಿ ಶತಮಾನೋತ್ಸವದತ್ತ ದಾಪುಗಾಲು ಹಾಕುತ್ತಿದೆ. ಸಂಸ್ಥೆಯ ಆಶ್ರಯದಲ್ಲಿ 2 ಪ್ರೌಢಶಾಲೆಗಳು, 2 ಪದವಿ ಪೂರ್ವ ಕಾಲೇಜುಗಳು, ಪ್ರಥಮ ದರ್ಜೆ ಕಾಲೇಜು, ಸ್ನಾತಕೋತ್ತರ ಕೇಂದ್ರ, ಕಾನೂನು ಕಾಲೇಜು, 2 ವಿದ್ಯಾರ್ಥಿ ನಿಲಯಗಳು, ಹೆಲ್ತ್ ಕ್ಲಬ್ ಮುಂತಾದ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ ಸಮಾಜಕ್ಕೆ ಮೌಲ್ಯಾಧಾರಿತ ಶಿಕ್ಷಣ ನೀಡುವ ಕಾಯಕವನ್ನು ಕೈಗೊಂಡು ಸಾರ್ಥಕ ಸೇವೆ ಸಲ್ಲಿಸುತ್ತಿದೆ. ಈ 88 ವರ್ಷಗಳ ಅವಧಿಯಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ನರ್ಸರಿಯಿಂದ ಹಿಡಿದು ಸ್ನಾತಕೋತ್ತರ ವಿಭಾಗಗಳಲ್ಲಿ ವ್ಯಾಸಂಗ ಮಾಡಿ ವಿಶ್ವವಿದ್ಯಾದ್ಯಂತ ಹರಡಿ ಮಹಾಜನ ವಿದ್ಯಾಸಂಸ್ಥೆಯ ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿದಿದ್ದಾರೆ.
ಆಗ್ಬಿಡುತ್ತೆ ಅನ್ನಿಸ್ತಿದೆ ಅಪ್ಪ. ಒಂದ್ಸರಿ on the count of 3, 2, 1, ನಮಸ್ಕಾರ. ನನ್ನ ಹೆಸರು Shreya Babu, Relent Creation celebrity management ಕಂಪ್ನಿಯ proprietor. Basically I am an engineering drop out. Actually ಆ ಟೈಮಲ್ಲಿ ಫಸ್ಟ್ ಇಯರ್ ಅಡ್ಮಿಷನ್ಸ್ ಎಲ್ಲ ಆಗ್ಬಿಟ್ಟಿತ್ತು. ನಾನು ತಿಮ್ಮೇಗೌಡ ಸರ್ನ ಫಸ್ಟ್ ಟೈಮ್ ಬಂದು ಮೀಟ್ ಮಾಡಿದೆ. ಸರ್, ನಿಮ್ಗೆ ಇಂಜಿನಿಯರಿಂಗ್ ಓದೋಕ್ಕೆ ಇಷ್ಟ ಇಲ್ಲ, ನನಗೆ ಸೀಟ್ ಕೊಡಿ ಅಂತ ಕೇಳ್ಕೊಬಂದಿದ್ದೆ. ಆ ಟೈಮಲ್ಲಿ ಆ್ಯಕ್ಚುಲಿ ನಮ್ಮ ಡ್ಯಾಡಿ ಎಕ್ಸ್ಪೈರ್ ಆಗಿದ್ರು ಕೂಡ. ಅದನ್ನು ಕನ್ಸಿಡರ್ ಮಾಡಿ ಆಯಿತು ನಿಂಗೆ ಕೊಡ್ತೀನಿ ಅಂತೇಳಿ ಕೊಟ್ಟರು. ನಾನು ಆ್ಯಕ್ಚುಲಿ ಇಂಜಿನಿಯರಿಂಗ್ ಓದ್ಬೇಕಾದ್ರೆ ಅನ್ಕೋತಾ ಇದ್ದೆ, ನಾನು ತುಂಬ ಆ್ಯಕ್ಟಿವಿಟೀಸಲ್ಲೆಲ್ಲ ತುಂಬ ಇರ್ತದೆ ಚೈಲ್ಡ್ಹುಡ್ ಡೇಸಿಂದನೂ ಕೂಡ. ಬಟ್ ಇಂಜಿನಿಯರಿಂಗ್ ಹೋದ್ಮೇಲೆ ಓ ನನ್ನ ಕರಿಯರೇ ಮುಗ್ದೋಯ್ತು ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಅದಾದಮೇಲೆ ಮಹಾಜನಾಸಿಗೆ ಸೇರಿದ ಮೇಲೆ ಹಲವಾರು ಕಮಿಟಿಗಳಿತ್ತು. ಬೆಸ್ಟ್ ಪಾರ್ಲಿಮೆಂಟೇರಿಯನ್ ಅಂತಲೂ ಕೂಡ ಮಹಾಜನ.